Hi friends, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ಮೋಟಿವೇಶ್ನಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡ್ಕೊ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಗುರುಗಳ ಮಾರ್ಗದರ್ಶನ ನಮ್ಮ ಜೀವನದಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ. ಯಾಕೆ ಮುಖ್ಯ ಆಗುತ್ತೆ ಅನ್ನುವಂಥದ್ದಕ್ಕೆ ಈ ಒಂದು ನಿದರ್ಶನ ಸಾಕ್ಷಿ ಅಂತ ಹೇಳ್ಬೋದು. ನಾವು ಏನೋ ಒಂದು ಅಂದ್ಕೊಂಡಿರ್ತೀವಿ, ಅಂದುಕೊಂಡ ತಕ್ಷಣ ಅದು ಆಗ್ಬಿಡ್ಬೇಕು. ಇಲ್ಲ ಅಂದ್ರೆ ದೇವ್ರನ್ನ ನಾವು ಕೆಟ್ಟವರು ಅಂತ ದೂಷಿಸ್ತೀವಿ. ನಾವು ತುಂಬಾ ಸಮಯದಿಂದ ಕಾಯ್ತಾ ಇದ್ದಂತಹ ಕೆಲಸ ಆಗ್ಲಿಲ್ಲ ಅಂತ ಅಂದ್ರೆ ತಾಳ್ಮೆ ಕಳ್ಕೊಂಡ್ಬಿಡ್ತೀವಿ. ನಮ್ಮಲ್ಲಿ ತಾಳ್ಮೆ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ, ಆದ್ರೆ ನಾವು ಅಂದುಕೊಂಡಂತಹ ಕೆಲಸ ಆಗ್ಲಿಲ್ಲ ಅಂದಾಗ ನಮ್ಮ ತಾಳ್ಮೆ ಏನಿರುತ್ತೆ ಅದನ್ನ ಖಂಡಿತವಾಗ್ಲೂ ಕಳ್ಕೊಂಡ್ಬಿಡ್ತೀವಿ. ಈ ಒಂದು ತಾಳ್ಮೆ ಅನ್ನೋದು ನಮ್ಮ ಜೀವನದಲ್ಲಿ ಹೇಗಿರ್ಬೇಕು ಅಂದ್ರೆ, ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವಿ ಅವಾಗ ತಾನಾಗೇನೆ ಒಂದು ದಾರಿ ಅನ್ನೋದು ಸೃಷ್ಟಿಯಾಗುತ್ತೆ. ನಮ್ಮ ಒಂದು ಕಷ್ಟಕ್ಕೆ ಯಾರಾದ್ರೂ ಒಬ್ರು ಬಂದೇ ಬರ್ತಾರೆ, ಅದಕ್ಕೊಂದು ಸೊಲ್ಯೂಷನ್ ಅನ್ನೋದನ್ನ ಕೊಟ್ಟೆ ಕೊಡ್ತಾರೆ. ಅದಕ್ಕೆ ಇದೇ ಒಂದು ನಿದರ್ಶನ ಅಂತ ಹೇಳ್ಬೋದು. ಜೀವನದಲ್ಲಿ ತಾಳ್ಮೆ ಅನ್ನೋದು ತುಂಬಾನೇ ಮುಖ್ಯ. ನಾನು ಯಾಕೆ ಇವತ್ತಿನ ವಿಡಿಯೋಲಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ನನ್ನ ಚಾನಲಿನ ಸಬ್ಸ್ಕ್ರೈಬರ್ಸ್ಗಳಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಯಾಕೆಂದ್ರೆ ಕೆಲವೊಂದಷ್ಟು ಜನಕ್ಕೆ ತಾಳ್ಮೆ ಕಳ್ಕೊಂಡಿದ್ದಾರೆ. ಅವರು ಕಮೆಂಟ್ ಸೆಕ್ಷನಲ್ಲಿ ಹೇಳ್ತಾ ಇರ್ತಾರೆ, ನಾನು ಹಾಗೆ ಮಾಡಿದೆ ಹೀಗೆ ಮಾಡಿದೆ, ಆದರೂ ಏನೋ ಒಳ್ಳೇದಾಗ್ತಾ ಇಲ್ಲ ಅನ್ನೋವಂಥದ್ದನ್ನ ಹೇಳ್ತಾ ಇರ್ತಾರೆ. ತುಂಬ ಹತಾಶರಾಗಿ ಮಾತಾಡ್ತಾ ಇರ್ತಾರೆ. ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ, ಹಾಗಾಗಿ ಮಾಡ್ತಾ ಇದ್ದೀನಿ. ನೀವು ತಾಳ್ಮೆಯಿಂದ ಇದ್ದಷ್ಟು ತಾನಾಗಿಯೇ ಒಂದು ದಾರಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಈ ಒಂದು ನಿದರ್ಶನವನ್ನು ಕೇಳಿ, ವಿಡಿಯೋನ ಎಂಡ್ ತನಕ ನೋಡಿ. ಒಂದು ತುಂಬಾನೇ ಮುದ್ದಾದಂಥ ಒಂದು ಗಿಳಿ ಇರುತ್ತೆ, ತುಂಬ ಮುದ್ದು ಮುದ್ದಾಗಿ ಮಾತಾಡ್ತಾ ಇರುತ್ತೆ. ಅದು ಒಂದು ಸಲ ರಾಣಿ ನೋಡ್ಬಿಟ್ಟು ಅದನ್ನ ತುಂಬ ಇಷ್ಟಪಡ್ತಾರೆ. ಆ ಗಿಳಿ ನನಗೆ ಬೇಕು ಅಂತ ಹೇಳಿ ಆ ಗಿಣಿನ ಬಂಧಿಸಿ ಅದನ್ನ ತನ್ನ ಅರಮನೆಯಲ್ಲಿ ಚಿನ್ನದ ಒಂದು ಪಂಜರದಲ್ಲಿ ಅದನ್ನ ಇಟ್ಬಿಡ್ತಾರೆ. ಆದ್ರೆ ಅದು ಚಿನ್ನದ ಪಂಜರದಲ್ಲಿ ಇಟ್ಟ ತಕ್ಷಣನೇ ಅದು ಒಂಥರ ಮಂಕಾಗ್ಬಿಡುತ್ತೆ. ತುಂಬ ಯೋಚನೆ ಮಾಡಕ್ ಶುರು ಆಗ್ಬಿಡುತ್ತೆ. ಎಷ್ಟು ಆರಾಮಾಗಿ ನಾನು ಹಾರಾಡ್ಕೊಂಡಿದ್ದೆ, ಇವಾಗ ಅರಮನೆಯಲ್ಲಿ ನಾನು ಬಂದಿಯಾಗಿ ಇದೀನಲ್ಲ ಅಂತ ತುಂಬಾನೇ ದುಃಖ ಪಡ್ತಾ ಇರುತ್ತೆ. ಅರಮನೆಯಲ್ಲಿ ಒಂದು ಪೂಜಾ ಮಂದಿರ ಇರುತ್ತೆ. ಅಲ್ಲಿ ಪ್ರವಚನ ಮಾಡಕ್ಕೆ ಅಂತಾನೆ ಅಲ್ಲಿಗೆ ಇಬ್ರು ಬರ್ತಾ ಇರ್ತಾರೆ. ಬಂದ್ಬಿಟ್ಟು ಅವರು ಪ್ರತಿನಿತ್ಯ ಪೂಜಾ ಮಂದಿರದಲ್ಲಿ ಪೂಜೆ ಮಾಡಿ ಪ್ರವಚನವನ್ನ ಹೇಳ್ತಾ ಇರ್ತಾರೆ. ಅಲ್ಲಿದ್ದವರೆಲ್ಲ ಬಂದು ಕೇಳ್ತಾ ಇರ್ತಾರೆ. ಕೊನೆಯಲ್ಲಿ ಅವರು ಹರಿನಾಮ ಸ್ಮರಣೆಯಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆ ಒಂದು ಪ್ರವಚನವನ್ನ ಕೇಳಿದಂತಹ ಗಿಣಿ ಜೋರಾಗಿ ನಕ್ಕು ಅಪಹಾಸ್ಯ ಮಾಡುತ್ತೆ, ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ. ಅವರು ಏನೋ ಬಿಡು ಏನೋ ಹೇಳ್ತಾ ಇದೆ ಅಂದ್ಬಿಟ್ಟು ಅವರು ಕೂಡ ಸುಮ್ಮನೆ ಹೊಟ್ಟೋಗ್ಬಿಡ್ತಾರೆ. ಇನ್ನೊಂದ್ಸಲ ಬರ್ತಾರೆ, ಹೀಗೆ ಪ್ರವಚನವನ್ನ ಮಾಡ್ತಾರೆ. ಕೊನೆಯಲ್ಲಿ ಅವರು ಇದೇ ತರ ಹೇಳ್ತಾರೆ, ಹರಿನಾಮ ಸ್ಮರಣೆಯಿಂದ ಮುಕ್ತಿ ಸಿಗುತ್ತೆ ಅಂತ. ಮತ್ತು ಗಿಣಿ ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಹೇಳಿ ಮತ್ತೆ ಅಪಹಾಸ್ಯ ಮಾಡಿ ನಕ್ಕು ಬಿಡುತ್ತೆ. ಅವ್ರಿಗೆ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಅವರು ವಾಪಸ್ಸು ಹೋಗಿ ಅವರ ಗುರುಗಳಿಗೆ ಹೇಳ್ತಾರೆ, ಈ ಥರ ನಾನು ಪೂಜೆ ಪ್ರವಚನಕ್ಕೆ ಹೋಗ್ತೀನಿ, ಅಲ್ಲಿ ಒಂದು ಗಿಣಿ ಇದೆ, ನಾನು ಪ್ರವಚನ ಮಾಡಿದ ತಕ್ಷಣ ಅದು ಅಪಹಾಸ್ಯ ಮಾಡಿ ನಕ್ಬಿಡುತ್ತೆ, ನಾನು ಹೇಳೋದೆಲ್ಲ ಸುಳ್ಳು ಅಂತ ಹೇಳುತ್ತೆ, ಏನು ಮಾಡೋದು, ನನಗೆ ತುಂಬಾ ಬೇಜಾರಾಗಿದೆ ಅಂತ ಅವರು ತಮ್ಮ ಗುರುಗಳಿಗೆ ಹೇಳ್ತಾರೆ. ಗುರುಗಳಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಹೌದಾ, ಈ ಥರ ಎಲ್ಲ ಹೇಳುತ್ತಾ ಈ ಒಂದು ಗಿಣಿ, ಸರಿ ನಾನೇ ಬರ್ತೀನಿ ಅಂದ್ಬಿಟ್ಟು ಅವ್ರು ಬರ್ತಾರೆ. ಅವರೇ ಒಂದು ಪ್ರವಚನವನ್ನ ಮಾಡ್ತಾರೆ. ಎಲ್ಲ ಮುಗಿದ ಮೇಲೆ ಮತ್ತೆ ಅವರು ಅದೇ ರೀತಿ ಹೇಳ್ತಾರೆ, ಹರಿನಾಮ ಸ್ಮರಣೆಯಿಂದ ಮುಕ್ತಿ ಸಿಕ್ಕತ್ತೆ ಅಂತ. ಅವಾಗ ಗಿಣಿ ಮತ್ತೆ ಅದೇ ರೀತಿ ಅಪಹಾಸ್ಯವನ್ನ ಮಾಡುತ್ತೆ. ಅವಾಗ ಗುರುಗಳೇ ಸ್ವತಃ ಬಂದು ಗಿಣಿ ಹತ್ರ ಮಾತಾಡ್ತಾರೆ, ಯಾಕೆ ನೀನು ಈ ಥರ ಹೇಳ್ತಾ ಇದೀಯಾ, ಹರಿನಾಮ ಸ್ಮರಣೆಯಿಂದ ಮುಕ್ತಿ ಖಂಡಿತವಾಗ್ಲೂ ಸಿಕ್ಕತ್ತೆ, ನಾನೇ ಎಷ್ಟು ಜನನ ನೋಡಿದ್ದೀನಿ ಅಂತ ಅವ್ರು ಹೇಳ್ತಾರೆ. ನಾನೇ ನೋಡಿದ್ದೀನಿ, ನನಗೂ ಹರಿನಾಮ ಸ್ಮರಣೆಯಿಂದ ತುಂಬಾನೇ ಒಳ್ಳೇದಾಗಿದೆ, ಈ ಥರ ಎಲ್ಲ ಹೇಳಿದಾಗ ಗಿಣಿ ಹೇಳುತ್ತೆ, ಹೌದು ಹರಿನಾಮ ಸ್ಮರಣೆಯಿಂದ ಮುಕ್ತಿ ಸಿಕ್ಕುತ್ತೆ, ಪ್ರವಚನ ಕೇಳಿದ್ರೆ ಆ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ನೀವು ಹೇಳ್ತೀರಾ, ಆದರೆ ನನಗೆ ಯಾಕೆ ಮುಕ್ತಿ ಸಿಕ್ಕಿಲ್ಲ ಅಂತ ಅದು ಕೇಳುತ್ತೆ. ಆವಾಗ ಗುರುಗಳಿಗೆ ಆಶ್ಚರ್ಯವಾಗುತ್ತೆ ಗಿಣಿಯ ಮಾತನ್ನ ಕೇಳಿ. ಹೌದು, ಈ ಗಿಣಿ ಎಷ್ಟು ಮುದ್ದಾಗಿದೆ, ಎಷ್ಟು ಚೆನ್ನಾಗಿ ಮಾತಾಡುತ್ತೆ, ಇದು ಬಂಧನದಲ್ಲಿದೆಯಲ್ಲ ಅಂತ ಅವ್ರಿಗೂ ಒಂಥರ ಬೇಜಾರಾಗುತ್ತೆ. ಆವಾಗ ಗುರುಗಳು ಗಿಣಿಯ ಕಿವಿಯಲ್ಲಿ ಏನೋ ಹೇಳಿ ಅಲ್ಲಿಂದ ಹೊಟ್ಟೋಗ್ಬಿಡ್ತಾರೆ. ಅವರು ಹೋದ ಮಾರನೇ ದಿನ ಗಿಳಿ ಪಂಜರದಲ್ಲಿ ಸತ್ತು ಬಿದ್ದಿರುತ್ತೆ. ಅದನ್ನ ನೋಡಿದಂತಹ ಸೈನಿಕರಿಗೆ ತುಂಬಾನೇ ಬೇಜಾರಾಗುತ್ತೆ. ಎಷ್ಟು ಚೆನ್ನಾಗಿತ್ತು, ನಿನ್ನೆ ಎಲ್ಲ ಚೆನ್ನಾಗೇ ಇತ್ತಲ್ಲ, ಇವಾಗ ಸತ್ತೋಗ್ಬಿಟ್ಟಿದೆ ಇದು ಅಂದ್ಬಿಟ್ಟು ಅವರು ರಾಣಿಗೆ ಹೋಗಿ ಹೇಳ್ತಾರೆ, ಪಂಜರದಲ್ಲಿ ಇದ್ದಂತಹ ಗಿಣಿ ಸತ್ತೋಗಿದೆ ಅಂತ. ರಾಣಿಗೆ ತುಂಬಾನೇ ಬೇಜಾರಾಗತ್ತೆ. ಎಷ್ಟು ಇಷ್ಟಪಟ್ಟಿದ್ದೆ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇತ್ತು, ಸತ್ತೋಯ್ತಲ್ಲ, ಸರಿ ಆ ಪಂಜರದಿಂದ ಅದನ್ನ ತೆಗೆದು ಅದನ್ನು ಹೊರಗಡೆ ಎಲ್ಲಾದರೂ ಮಣ್ಣು ಮಾಡಿ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಸೈನಿಕರು ಆ ಒಂದು ಪಂಜರದಲ್ಲಿ ಇದ್ದಂಥ ಗಿಣಿಯನ್ನು ಹೊರಗಡೆ ತೆಗೆದು ಇನ್ನೇನು ಹೊರಗಡೆ ತಗೊಂಡು ಹೋಗಬೇಕು ಅಷ್ಟೊತ್ತಿಗೆ ಗಿಣಿ ಹಾರಿ ಹೋಗ್ಬಿಡುತ್ತೆ. ಇಲ್ಲಿ ಇದರ ಅರ್ಥ ಏನು ಅಂತ ಅಂದರೆ, ಬಹಳ ದಿನಗಳಿಂದ ಗಿಣಿ ಏನಿದೆ ಅದು ಪಂಜರದಲ್ಲಿ ಬಂಧನದಲ್ಲಿರುತ್ತೆ. ಅದು ಹೇಗೆ ಹಾರಿ ಹೋಗಬೇಕು, ಅಲ್ಲಿಂದ ಹೇಗೆ ಅದು ತಪ್ಪಿಸ್ಕೋಬೇಕು ಅನ್ನೋದು ಅದಕ್ಕೆ ಗೊತ್ತಿರೋದಿಲ್ಲ. ಈ ಗುರುಗಳು ಬಂದು ಅದಕ್ಕೆ ಮಾರ್ಗದರ್ಶನ ಕೊಟ್ಟ ಮೇಲೇ ಅದು ಅಲ್ಲಿಂದ ಹಾರಿ ಹೋಗಲು ಸಾಧ್ಯವಾಗುತ್ತೆ. ಹಾಗೆ ಗಿಣಿನೂ ಅಷ್ಟೇ ತುಂಬ ತಾಳ್ಮೆಯಿಂದ ಇತ್ತು. ಅದಕ್ಕೆ ಯಾರಾದರೂ ಒಬ್ಬರ ಸಹಾಯ ಖಂಡಿತವಾಗ್ಲೂ ಬೇಕಿತ್ತು. ಇಲ್ಲಿ ಗುರುಗಳು ಬಂದು ಒಂದು ಉತ್ತಮವಾದಂಥ ಮಾರ್ಗದರ್ಶನ ಗಿಣಿಗೆ ಕೊಟ್ಟರು. ಯಾಕೆಂದರೆ ಅದು ಬಂಧನದಲ್ಲೇ ಇರಬೇಕಿತ್ತು. ಇಲ್ಲಿ ಗುರುಗಳು ಬಂದು ಗಿಣಿಗೆ ಏನೋ ಹೇಳೋಗ್ತಾರೆ, ಅದೇ ರೀತಿ ಗಿಣಿ ಮಾಡುತ್ತೆ. ಅಂದರೆ ಪಂಜರದಲ್ಲಿ ನೀನು ಸತ್ತು ಬಿದ್ದಿರೋ ಥರ ನೀನು ಮಲ್ಕೋ ಅಂದರೆ ಸೈನಿಕರು ಬಂದು ಪಂಜರದ ಬಾಗಿಲು ತೆಗಿತಾರೆ, ಅವಾಗ ನೀನು ಹಾರಿ ಹೋಗಲು ಸಾಧ್ಯವಾಗುತ್ತೆ ಅಂತ ಅವರೇ ಹೇಳ್ಕೊಟ್ಟಿರ್ತಾರೆ. ನಮ್ಮ ಜೀವನದಲ್ಲಿ ಗುರುಗಳ ಮಾರ್ಗದರ್ಶನ ಖಂಡಿತವಾಗ್ಲೂ ಬೇಕಾಗತ್ತೆ. ಯಾಕೆಂದ್ರೆ ನೋಡಿ, ಈ ರೀತಿ ಗಿಳಿಗೆ ಹೇಗೆ ಅವರು ಬಂಧನದಿಂದ ಮುಕ್ತಿ ಕೊಟ್ಟರೋ ಅದೇ ರೀತಿ ನಮ್ಮ ಜೀವನದಲ್ಲಿ ನಮ್ಗೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಸಜ್ಜನರ ಒಂದು ಸಲಹೆ ಖಂಡಿತವಾಗ್ಲೂ ಬೇಕಾಗತ್ತೆ. ಹಾಗೆ ಗುರುಗಳ ಮಾರ್ಗದರ್ಶನನೂ ನಮಗೆ ತುಂಬಾನೇ ಮುಖ್ಯ. ನಮ್ಮ ಜೀವನದಲ್ಲಿ ಗುರುಗಳು ಬೇಕೇ ಬೇಕು. ಗುರುಗಳಿಲ್ಲ ಅಂದ್ರೆ ಏನು ಸಾಧ್ಯನೇ ಇಲ್ಲ. ಹಾಗಾಗಿ ಜೀವನದಲ್ಲೂ ತಾಳ್ಮೆನೂ ಇರಬೇಕು, ಒಬ್ಬ ಉತ್ತಮವಾದ ಸಜ್ಜನರ ಸಹವಾಸನೂ ಕೂಡ ಹಾಗೆ ಇರಬೇಕು. ಯಾಕೆಂದ್ರೆ ಒಳ್ಳೊಳ್ಳೆ ಮಾಹಿತಿಗಳನ್ನ ನಾವು ತಿಳ್ಕೋಬೇಕು. ಒಳ್ಳೆಯವರ ಸಹವಾಸದಿಂದ ಜೀವನದಲ್ಲಿ ನಮಗೆ ಉತ್ತಮವಾದಂಥ ಮೌಲ್ಯಗಳು ಖಂಡಿತವಾಗ್ಲೂ ಸಿಕ್ಕುತ್ತೆ. ಏನೇ ಜೀವನದಲ್ಲಿ ಗುರುಗಳ ಮಾರ್ಗದರ್ಶನ ತುಂಬಾನೇ ಮುಖ್ಯ. ನೀವು ಇವಾಗ ಗುರುಗಳು ಅಂದ್ರೆ ನಮ್ಮ ರಾಘವೇಂದ್ರ ಸ್ವಾಮಿಗಳನ್ನ ನಂಬಿದ್ದೀರ. ನಂಬಿದಂಥ ಭಕ್ತರನ್ನ ಗುರುಗಳು ಎಂದಿಗೂ ಕೈ ಬಿಡೋದಿಲ್ಲ. ಹಾಗಾಗಿ ನಾವು ಗುರುಗಳನ್ನ ನಂಬಿದೀವಿ ಅಂದ್ರೆ ಗುರುಗಳು ನಮ್ಮನ್ನ ಒಳ್ಳೆ ಮಾರ್ಗದಲ್ಲಿ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತಾರೆ. ಇವಾಗ ಕಷ್ಟ ಇರ್ಬೋದು ಅಥವಾ ಸಮಸ್ಯೆಗಳು ಎದುರಾಯಿತು ಅಂತ ಯೋಚನೆ ಮಾಡ್ತಾ ಕೂರಬಾರ್ದು. ಅದಕ್ಕೊಂದು ಸೊಲ್ಯೂಷನ್ ಖಂಡಿತವಾಗ್ಲೂ ಇರುತ್ತೆ. ಎಲ್ಲಿ ಸಮಸ್ಯೆ ಇರುತ್ತೆ ಅಲ್ಲಿ ಪರಿಹಾರ ಖಂಡಿತವಾಗ್ಲೂ ಇರುತ್ತೆ. ಅದಕ್ಕೊಂದು ಸೊಲ್ಯೂಷನ್ನು ಕೂಡ ಖಂಡಿತವಾಗ್ಲೂ ಸಿಕ್ಕುತ್ತೆ. ದಾರಿ ಒಂದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ತಾಳ್ಮೆಯಿಂದ ಕಾಯಬೇಕು. ಜೀವನದಲ್ಲಿ ತಾಳ್ಮೆ ಇದ್ದಷ್ಟು ತುಂಬಾನೇ ಒಳ್ಳೇದು. ನಾವು ಆತುರ ಆತುರವಾಗಿ ಏನೋ ಒಂದು ಮಾಡಿದ್ವಿ ಅಂದ್ರೆ ಅದರಿಂದ ಅನರ್ಥ ಖಂಡಿತವಾಗ್ಲೂ ಆಗುತ್ತೆ. ಹಾಗಾಗಿ ತಾಳ್ಮೆ ಇದ್ದಷ್ಟು ಜೀವನ ಸುಗಮವಾಗುತ್ತೆ. ಸ್ನೇಹಿತರೆ, ಇವತ್ತು ಒಂದು ಮೋಟಿವೇಶ್ನಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. Thank you for watching.